ಈ ಕಿಂಗ್ is alive ಯಾಕೆ? ಬೈರತಿ ಸುರೇಶ್ ಅವ್ರನ್ನ ನಾನು ಮೆಚ್ಚುತ್ತೀನಿ. ಕಿಂಗ್ is alive ಅಂದ್ರೆ ಏನು? ನಾನು ಸರಿ ಇರಲ್ಲ ಹಂಗೆ. ಅಲೈವ್ ಅಂದ್ರೆ ಏನು? ಇದಾರಲ್ಲ ಇಲ್ಲಿ ಗಟ್ಟಿಗೆ ಕಲ್ ಬಂಡೆ ತರ ಇಲ್ಲೇ ಕೂತಿದ್ದಾರೆ. ಅಲೈವ್ ಅಲೈವ್ ಡೌಟ್ ಬಂದ್ಬಿಟ್ಟೈತೆ ಸರ್, ಇಡೀ ರಾಜ್ಯದಲ್ಲಿ ಡೌಟು. ಅಭಿವೃದ್ಧಿ ಪ್ರಶ್ನೆ ಎಲ್ಲಿ ಬರ್ತೈತೆ ಡೌಟ್ ಇರೋವಾಗ? ನಾಯಕತ್ವ ನಾನು ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕ ಏನೋ ಬೇಕು, ನಾಯಕತ್ವ ಇದ್ರೆ ಮಾತ್ರ ಇಲ್ಲಿ ಪರಿಹಾರ ಕಂಡುಕೊಳಕ್ಕಾಗೋದು. ಒಬ್ಬ Congress M L M L C ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯಿತು,
ಆಯ್ತು, ಇರ್ಲಿ, ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ನಾನು ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ವಾ?
ನಾ ಇರ್ಬೇಕಲ್ಲ, ನಾವ್ಯಾರು ಪ್ರಶ್ನೆ ಮಾಡಿಲ್ಲ ಇವ್ರ ನಾಯಕತ್ವನ. ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನು ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನು.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡ್ಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದ್ರಾಗ ಬಂದೈತೆ. ದೃಢತೆ ಬೇಕು, ಈ ಕೆಲಸ ಮಾಡ್ಬೇಕಾದ್ರೆ ದೃಢತೆ ಬೇಕು, ನಾಯಕತ್ವ ಬೇಕು, ಇಚ್ಛಾಶಕ್ತಿ, ಕರೆಕ್ಟ್, ಇಚ್ಛಾಶಕ್ತಿ ಬೇಕು, ಕರೆಕ್ಟ್ ವರ್ಡ್, ಇಚ್ಛಾಶಕ್ತಿ ಬೇಕು, ನಾಯಕತ್ವ ಬೇಕು. ಆ ನಾಯಕತ್ವ ಇದ್ರೆ ಮಾತ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತೈತೆ. ಒಬ್ಬ ರಾಜ ಯುದ್ಧ ಮಾಡಕ್ ಹೋದ್ರೆ ಒಂದ ಒಂದ್ ಹೆಜ್ಜೆ ಮುಟ್ ನಾನು ಇದು ಗಾ ಗಾದೆ ಹೇಳ್ತಾರೆ, ಒಂದ್ ಹೆಜ್ಜೆ ಮುಂದೆ ಇಟ್ರೆ ಸೈನಿಕ ಹತ್ತು ಹೆಜ್ಜೆ ಮುಂದೆ ಇಡ್ತಾನಂತೆ. ಒಬ್ಬ ರಾಜ ಏನಾದರೂ ಒಂದ್ ಹೆಜ್ಜೆ ಹಿಂದೆ ಇಟ್ರೆ ಸಾವಿರ ಹೆಜ್ಜೆ ಹಿಂದೆ ಓಡೋಗ್ಬಿಡ್ತಾನಂತೆ ಸೈನಿಕ, ಅಂದ್ರೆ ಯುದ್ಧದಲ್ಲಿ. ಇವತ್ತೇನಾಗಿದೆ? ಬೆಳಗಾವಿ ಅಧಿವೇಶನ ನಡೆಸ್ತಾ ಇದ್ದೀರಿ, ನಾಯಕತ್ವ ನಾನು ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕ ಏನೋ ಬೇಕು, ನಾಯಕತ್ವ ಇದ್ರೆ ಮಾತ್ರ ಇಲ್ಲಿ ಪರಿಹಾರ ಕಂಡುಕೊಳಕ್ಕಾಗೋದು. ಇಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಮುಖ್ಯಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ನನ್ನ ಕಣ್ಣೆದುರಿಗೆ ಕೂತಿದ್ದಾರೆ. ನೆನ್ನೆನೂ ನನಗೆ ಸಿಕ್ಕಿ ನಿಮ್ಮ ಚೇಂಬರಲ್ಲಿ ಬಂದಿದ್ನಲ್ಲ, ಯಾಕಪ್ಪ ಸಣ್ಣಗಾಗಿದೆಯಾ, ನಾಟಿ ಕೋಳಿ ತಿನ್ನು ಅಂದ್ರು ನನಗೆ ನಿಮ್ಮ ಚೇಂಬರ್ ಬಂದಾಗ. ನಾನು ಇಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದೀನಿ, ನಾನ್ ವೆಜೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ,
ನಾನ್ ವೆಜ್ ಬಿಟ್ಟಿದ್ದೀನಿ ಅಂತ ಹೇಳಿದ್ವಿ ಇವನು.
ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಅದು ಬೇರೆ ಪ್ರಶ್ನೆ. ಮುಖ್ಯಮಂತ್ರಿ ಇಲ್ಲಿದ್ದಾರೆ, ಇಲ್ಲಿದ್ದಾರೆ ಮುಖ್ಯಮಂತ್ರಿ.
ಬಿಡ್ಬೇಡಪ್ಪ ಅಂತ ಹೇಳಿದೆ ನಾನು.
ಒಬ್ಬ Congress M L M L C ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯಿತು,
ಆಯ್ತು, ಇರ್ಲಿ, ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ನಾನು ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ವಾ?
ನಾ ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ ಇವ್ರ ನಾಯಕತ್ವನ. ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನು ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನು.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡ್ಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದ್ರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ. ಆ ಈ ಪದ್ ನಾನು ಹೇಳೋದು ಅವಶ್ಯಕತೆ ಇದೆಯಾ ಸರ್ ಇದು?
ಯಾಕೆ ಮತ್ತೆ ಮತ್ತೆ ತಮಾಷೆ ಮಾಡ್ತೀರಿ?
ಈಗ ನಾಯಕತ್ವ ಬಗ್ಗೆ ಅವಶ್ಯಕತೆ ಇದೆಯಾ? ಪದೇ ಪದೇ ಮುಖ್ಯಮಂತ್ರಿಗಳು, ಇನ್ನೊಬ್ರು ಇಲ್ಲೇ ಇದ್ದಾರೆ, ಕಿಂಗ್ is alive ಇಲ್ಲಿ.
ಈಗ ಈಗ ಉತ್ತರ ಕರ್ನಾಟಕ ಚರ್ಚೆ ಯಾಕೆ
ಅದೇ ಉತ್ತರ ಕರ್ನಾಟಕ, ಅದೇ ನಾಯಕತ್ವ ಸರ್. ಈ ನಾಯಕತ್ವ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಗೋವಿಂದ ಗೋವಿಂದ ಆಗೋತತೆ. ಇವ್ರು ಸರಿಯಾಗಿ ನಾಯಕತ್ವ ಇಲ್ಲ ಅಂದ್ರೆ ಈ ಕಿಂಗ್ is alive ಯಾಕೆ? ಬೈರತಿ ಸುರೇಶ್ ಅವ್ರನ್ನ ನಾನು ಮೆಚ್ಚುತ್ತೀನಿ.
ಏನ್ ತಪ್ಪು?
ಬೈರ್ ನಾನು ಅದನ್ನ ಏ ಕೂತ್ಕೋ ಒಂದ್ ನಿಮಿಷ, ನಾನು
ಸುರೇಶ್ ಅವರೇ,
ತಪ್ಪೇನೈತೆ?
ಹೇಳಿದ್ಮೇಲೆ ಮಾತಾಡು. ಕೂತ್ಕೋ ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್
ಹಿಂಗೆ ನಾನು
ಸುರೇಶ್ ಅವರೇ,
ಕೂತ್ಕೋ ಕೂತ್ಕೋ.
ಹೇಳ್ಬಿಡ್ತೀನಿ. ಅಲ್ಲ ಅಧ್ಯಕ್ಷ, ನನ್ನ
ಏ
ಅವ್ರು
ಹೆಸರು ಹೇಳಿದ್ರು ಅದಕ್ಕೆ
ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ,
ನಿಮ್ಮ ಪರವಾಗಿ
ಹೇಳ್ತಾ ಇದ್ದೀನಿ.
ಕೂತ್ಕೋ.
ಮಾತಾಡ್ತಾರೆ, ಅವರು
ಹಾ ಕೂತ್ಕೋ, ಒಂದೇ ನಿಮಿಷ ಕೂತ್ಕೋ, ಕೂತ್ಕೊಳ್ಳಪ್ಪ ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ತಂದಿಡೋ ಬುದ್ಧಿ ಮಾಡಬಾರ್ದು
ನಿಮ್ಮ ಪರವಾಗಿ ಮಾತಾಡ್ತಾರೆ.
ಏ ಅಣ್ಣ
ಅಧ್ಯಕ್ಷ.
ಆಯ್ತು, ನೀವ್ಯಾಕೆ ಹಿಂದೆಯಿಂದ ಮಾತಾಡ್ತೀರಿ?
ಅಲ್ಲ ನಾನು ಅಲ್ಲ ಅಶೋಕಣ್ಣ ಹೇಳಿದ್ದಕ್ಕೆ
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೋ.
ಅಶೋಕರ ಅಶೋಕ್ ಅವರ ನಿಮಗೂ ಸಾಮ್ರಾಟ್ ಅಶೋಕ ಅಂತಾರೆ.
ನಾನು ನಾನು ಹೇಳ್ತೀನಿ ನಿನಗೆ, ನಾನು ಹೇಳ್ತೀನಪ್ಪ ಎದ್ ನಿಂತ್ಕೊ ಅಂತ. ಒಂದೇ ನಿಮಿಷ, ಒಂದ್ ನಿಮಿಷ ಕೊಡು, ಒಂದ್ ನಿಮಿಷ ನಾನು ಮಾತಾಡಲ್ಲ.
ಅಲ್ಲ, ನಾನು ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ನಾನು ಹೇಳೋದು ಈಗ ನಾನು ನೋಡಿದ್ದೆ, ನಾವು ದೇಶದ ಬಗ್ಗೆ, ಏಯ್ ನಮ್ಮ ದೇಶ ಇದು, ನಮ್ಮ ಮಾತೃಭೂಮಿ, ನಮ್ಮ ಭಾಷೆ ಅಂತ ಹೆಗ್ಗಳಿಕೆಯಿಂದ ಹೇಳ್ತಾ ಇದ್ರು. ನಾನು ಬೈರ್ ಇವ್ರಿಗೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ತೀನಿ. ನಮ್ಮ ಮುಖ್ಯಮಂತ್ರಿ ಅಂತ ಸ್ವಾಮಿ ನಿಷ್ಠೆ ತೋರಿದವರು ಅವ್ರು ಇವರು. ಅವ್ರಿಗೇನಾದ್ರೂ ವರ ಕೊಡ್ಬೇಕು, ಕೊಡ್ಲಿ, ಆಮೇಲೆ ಏನು ವರ ಕೊಡ್ತಾರೋ ಕೊಟ್ಕೊಳ್ಳಿ ಅವರು. ಸ್ವಾಮಿ ನಿಷ್ಠೆ ತೋರ್ಸವ್ರು ಅವರು. ಹಾ, ಇನ್ನು ಮುಂದಕ್ಕೆ ಕೊಡ್ಬೇಕಲ್ಲಪ್ಪ, ಮುಂದೇನು ಕೊಡ್ಬೇಕಲ್ಲ.
ಸಾಕು, ಮುಂದಕ್ಕೂ ಕೊಡ್ತಾರೆ, ಹೈಕಮಾಂಡ್ ಕೊಡ್ತೈತೆ, high command.
ಕಿಂಗ್ ಇಲ್ಲಿ ಕಿಂಗ್ is Alive ಅಂದ್ರೆ ಏನು? ನಾನು ಸರಿ ಇರಲ್ಲ ಹಂಗೆ. ಅಲೈವ್ ಅಂದ್ರೆ ಏನು ಸರ್? ಅದು
ಆಯ್ತು, ಮತ್ತೆ ನೋಡುವ ಈಗ.
ಬದುಕಿದ್ದಾರೆ ಅಂತ ಆ ಪದವಿಗೆ ಹೇಳಿರ್ಬೇಕು ಅವರು, ಪದವಿಗೆ ಹೇಳಿರ್ಬೇಕು. ಅಲ್ಲೇ ಏನ್ ಕೇಳಬೇಕು? ಜೀವಂತವಾಗಿದೆ ಅಂತ ಹೇಳಿ ಯಾಕೆ ಹೇಳ್ಬೇಕು ಸರ್? ಇದಾರಲ್ಲ ಇಲ್ಲಿ ಗಟ್ಟಿಗೆ ಕಲ್ಲು ಬಂಡೆ ತರ ಇಲ್ಲೇ ಕೂತಿದ್ದಾರೆ. ಅಲೈವ್ ಅಲೈವ್ ಡೌಟ್ ಬಂದ್ಬಿಟ್ಟೈತೆ ಸರ್, ಇಡೀ ರಾಜ್ಯದಲ್ಲಿ ಡೌಟು. ಅಭಿವೃದ್ಧಿ ಪ್ರಶ್ನೆ ಎಲ್ಲಿ ಬರ್ತೈತೆ ಡೌಟ್ ಇರೋವಾಗ? ಹಾ, ಒಬ್ಬ ಪರೀಕ್ಷೆಗೆ ಹೋಗೋ ವಿದ್ಯಾರ್ಥಿಗೆ ಡೌಟ್ ಬಂದ್ರೆ ಒಂದು ಪರೀಕ್ಷೆ ಒಳಗಡೆ ಏನ್ ಬರೀತಾನೆ? ಇಲ್ಲಿ ಡೌಟ್ ಬಂದ ಮುಖ್ಯಮಂತ್ರಿ ಯಾರು ಅಂತ ಕೂತಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗುವ.
ಯಾರು ಕೆಲಸ ಮಾಡ್ತಾ ಇಲ್ಲ ಈಗ, ಅಧಿಕಾರಿಗಳು ಒಬ್ರು ಕೆಲಸನೇ ಮಾಡ್ತಾ ಇಲ್ಲ.
ಅಧ್ಯಕ್ಷರೇ, ಒಂದೇ ಒಂದು ಸಭಾಧ್ಯಕ್ಷರೇ, ಈಗ ವಿರೋಧ ಪಕ್ಷ ಅಲ್ಲ, ನೀವು ಹೇಳಿದ್ರಿ, ನಾನು ಹೇಳ ಅಲ್ಲ ಅಲ್ಲ ಒಂದು ಒಂದು ಎಕ್ಸ್ಪ್ಲನೇಷನ್ ಇಲ್ಲ ಸಭಾಧ್ಯಕ್ಷರೇ, ಒಂದು ಎಕ್ಸ್ಪ್ಲನೇಷನ್ ಕೊಡ್ಲೆ ಪ್ಲೀಸ್ ಅಶೋಕಣ್ಣ.
ಇವತ್ತು ಇಲ್ಲಿ ಏ ನಿನ್ ಪರವಾಗಿ ಹೇಳಿದ್ದೀನಲ್ಲಪ್ಪ, ಸ್ವಾಮಿ ನಿಷ್ಠೆ ಅಂತ ಹೇಳಿದ್ದೀನಿ, ಸ್ವಾಮಿ ನಿಷ್ಠೆ. ಆಯ್ತು,
ಸಭಾಧ್ಯಕ್ಷರೇ, ನಿನ್ನೆ ಪ್ರೆಸ್ನವರೆಲ್ಲ ಕೇಳಿದ್ರು ಸಭಾಧ್ಯಕ್ಷರೇ, ನಾಯಕತ್ವ ಏನಾದರೂ ಚೇಂಜ್ ಇದೆಯಾ, ಅಹಿಂದ ವರ್ಗದ ನಾಯಕರು ಯಾರಾಗಬೇಕು ಅದು ಇದು ಅಂತ ಹೇಳಿ ನಮ್ಮ ಹರಿಪ್ರಸಾದ್ ಸಾಹೇಬ್ರು ಕೇ ಹೇಳೋರೆ ಅಂತ ಹೇಳುದು ಸರ್.
ಏ ಸುಮ್ಮನೆ ಇರ್ರಿ, ಏನ್
ಅದು ಕೇಳಿದೆ ಸಭಾಧ್ಯಕ್ಷರೇ, ಕಿಂಗ್ is alive ಅನ್ನೋದು ಅದು ಹೇಳ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳ್ಬಾರ್ದು, ಆದರೆ ಹೇಳ್ಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನಾಯಕರು ಸಿದ್ದರಾಮಯ್ಯನವರು ಇದ್ದಾರೆ ಗಟ್ಟಿಮುಟ್ಟಿಯಾಗಿ. ಅಶೋಕಣ್ಣ ಏನು ಹೇಳಿದ್ರೆ ಅದನ್ನೇ ರಿಪೀಟ್ ಮಾಡಿದೆ ಅಧ್ಯಕ್ಷ, ಗಟ್ಟಿಮುಟ್ಟಾಗಿ ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ ಯಾರು ನನ್ನ ಬದಲು ಯಾರು ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಮ್ಗೆ ಐಕ ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಣ್ಣ ತಮ್ಮಂದ್ರ ಥರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು
ಆಯ್ತು, ಯಾಕೆ ಮಾತಾಡಿ, ನೀವ್ಯಾಕೆ ನಗಾಡ್ತೀರಿ?
ಏ ನಾನು ಹೇಳಿದ್ದು ಹೇಳಕ್ ಬಿಡ್ರಿ ಸಭಾಧ್ಯಕ್ಷರೇ.
ಏನಾಗಿದೆ ನಿಮ್ಗೆ?
ಈ ತರ ಸರ್ಕ್ಯಾಸ್ಟಿಕ್ ಆಗಿ ಅಲ್ಲ,
ಆಯ್ತಪ್ಪ.
ಅಧ್ಯಕ್ಷ ಯಾರು ಹೇಳ್ರಿ?
ಹಂಗಾದ್ರೆ ಯಾವ ಕಾರಣಕ್ಕೋಸ್ಕರ ಅವರು
ಬಿಜೆಪಿ ರಾಜ್ಯಾಧ್ಯಕ್ಷ
ಬಾಲಕೃಷ್ಣ ಅವರೇ,
ಹಂಗಾದ್ರೆ
ಯಾರಪ್ಪ?
ರಂಗನಾಥ್,
ನಮ್ಮ ವಿಜೇಂದ್ರ ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾವ್ರ?
ಏ ಅಶೋಕಣ್ಣ, ಏ ಅಶೋಕಣ್ಣ, ಬಿಜೆಪಿ ರಾಜ್ಯ ಅಧ್ಯಕ್ಷ ಯಾರ್ರಿ
ಏ ದಿನ ನಿಮ್ಮದ್ ನೋಡ್ರಿ ರೇ, ಸುಮ್ನೆ ಎಲ್ಲ ಎಲ್ಲ
ರಂಗನಾಥ್,
ಹೇಳ್ರಿ?
ಮಾತಾಡೋದ್ ಬೇಡ,
ಅಲ್ಲ ಅಣ್ಣ, ಏ
ಬಾಲಕೃಷ್ಣ ಅವರೇ,
ಸುಮ್ನೆ ಎಲ್ಲ ಏನೇನೋ ಮಾತಾಡೋದ್ ಬೇಡ.
ರಾಜ್ಯಾಧ್ಯಕ್ಷ ಯಾರು ಹೇಳ್ರಿ? ಐದು ವರ್ಷ ಆಯ್ತು ರಾಜ್ಯಾಧ್ಯಕ್ಷ
ಈಗ
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಬದಲಾಗಿಲ್ಲ, ಬೇರೆಯವ್ರಿಗೆ
ಆಯ್ತು ಸಭಾಧ್ಯಕ್ಷರೇ, ನಾನು
ಸುರೇಶ್, ಆಯ್ತು
ನೀವು
ಹೇಳ್ಬಿಡ್ತೀನಿ ಸರ್. ಸಭಾಧ್ಯಕ್ಷ, let me ಕನ್ಕ್ಲೂಡ್.
ಸರ್, ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ
ಎಲ್ಲ ಅದೇ ಕತೆ.
ಅಧ್ಯಕ್ಷರೇ, ನಾ
ಅಶೋಕಣ್ಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ,
ಆಯ್ತು,
ನಾನೇನು ಅವ್ರಿಗೆ ನಾನೇನ ಬೈ ನೀನ್ ಕಂಡ ಮಾಡ್ದನಪ್ಪ ನಾನು.
ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಆಮೇಲೆ ಹೇಳೋಣ.
ನಿಯತ್ತು ಅಂದ್ರೆ ಸುರೇಶ ಅಂತ ಹೇಳ್ದಲ್ಲ, ಇನ್ನು ಅದಕ್ಕಿಂತ ಪದ ಬೇಕಾ ನಿನ್ಗೆ?
ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಅಣ್ಣ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಯತ್ತು, ನಾನು ಕಾಂಗ್ರೆಸ್ ಪಾರ್ಟಿಗೆ ನಿಯತ್ತು, ನಾನು ಸಿದ್ದರಾಮಯ್ಯ ಸಾಹೇಬರು ನಮ್ ಗುರು, ಅದಕ್ಕೂ ನಿಯತ್ತು.
ಹಾ ಹಾ ಅದೇಳು, ನಾನು ಸಿದ್ದರಾಮಯ್ಯನ ನಿಯತ್ತು ಅಂತಾನೆ ಹೇಳಿದ್ದು,
ಹೌದು, I don't deny.
ಆಯ್ತು.
ಅಲ್ಲ ಸಭಾಧ್ಯಕ್ಷ, ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಸಭಾಧ್ಯಕ್ಷರೇ.
ಅದಕ್ಕೆ ಯಾಕೆ ಕೋಪ ಮಾಡ್ಕೊಂತ? ಅಧ್ಯಕ್ಷರೇ, ಇಲ್ಲಿ ಅವರ ಅಣ್ಣ ತಮ್ಮಂದಿರದು
ಸುಮ್ನೆ ಏನೇನೋ ದಾರಿ ತಪ್ಪಿಸ್ತಾವ್ರೆ ಸಭಾಧ್ಯಕ್ಷ. ಅಣ್ತಮ್ಮಂದ್ರ ತರ ಅವ್ರೆ ಅಂದ್ರೆ ನಗ್ತಾರಲ್ಲ, ಹಂಗಾದ್ರೆ ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ತಮ್ಮಂದ್ರ ತರ ಇದ್ದೀರಾ?
ಅಲ್ಲ, ಅಣ್ಣ ತಮ್ಮಂದಿರು ನಾಟಿ ಕೋಳಿ, ನಾಟಿ ಕೋಳಿ.
ಏ ಯಾಕೆ
ಏ ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಯಜ್ಞ ನೋಡ್ಕೊಳ್ರಿ ಸ್ವಾಮಿ, ನಮ್ಮದ್ ಬಿಡಿ,
ನಿಮ್ದು ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ
ಏ ಆಡಳಿತ ನಡೆಸುವವ್ರು ನೀವ್ರಿ,
ನಾವು ನಮ್ ಡಿಸೈಡ್ ಮಾಡ್ತೇವೆ.
ನೀವು
ಏನೋ
ನೀವು ಸರಿ ಮಾಡ್ಕೊಳ್ಳಿ.
ಅಲ್ಲ ಏ
ಬ್ರದರ್
ಆಡಳಿತ ಮಾಡುವವ್ರು ನೀವು.
ನಿಮ್ಮಲ್ಲೇ ಅಧ್ಯಕ್ಷರಗಿರಿ ಬಿದ್ದಿದೆಯಲ್ಲ,
ಸುರೇಶ್
ನಿಮ್ಮದ್ ಫಸ್ಟ್ ರೇ.
ನೀವು ನಿಮ್ಮಲ್ಲೇ ನಿಮ್ಮಲ್ಲೇ ಶುರುವಾಗಿದೆ, ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಡೈಲಿ
ಅಲ್ಲ ಅಧ್ಯಕ್ಷರೇ,
ಬೇಲೂರ್
ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ. ಅಯ್ಯ, ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್,
ಕರೆಕ್ಟ್ ಆಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ಲಿ, ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ.
ಆ ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ?
ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಅಧಿಕಾರ ಇರ್ಲಾರ್ದ್ರೆ ಇಂಥ ನೂರ್ ನೂರು ಗುಂಪಾಗಿದ್ದೆ.
ಜಲಸ್ಸು.
ಇನ್ನು ಅಧಿಕಾರ ಅಧಿಕಾರ ನಮ್ಮ ಹತ್ರ
ನಮ್ಮ ಎ I C C ಅಧ್ಯಕ್ಷರು
ಏ
ನಮ್ಮ ಹತ್ರ ಎಲ್ಲರೂ
ನಮ್ಗೆ
ನೂರಾಗ್ಲಿ ಸಾವಿರ ಆಗ್ಲಿ,
ಆ ನಾನು ನೋಡ್ರಿ,
ಹೇಳಿದ್ದಾರೆ, ಯಾರು ನೀವು ಮಾತಾಡಬಾರ್ದು,
ಆಯ್ತು, ಮಾತಾಡಿ, ಈಗ
ಹಾ
ಒಂದೇ ತರ
ಚರ್ಚೆ ಬೇಡ.
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡತ್ತೆ.
ತಗೊಂಡೋಗ್ಬೇಕು, ಸುಮ್ನೆ ನೋ ಡೈವರ್ಷನ್,
ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಚರ್ಚೆ ಬೇಡ, ಯಾಕೆ
ಸುಮ್ನೆ ಎಲ್ಲ ಏನೇನೋ ಹೇಳೋದ್
ಮುಖ್ಯಮಂತ್ರಿಗಳು
ಮಾತಾಡ್ಬೇಕು?
ಬೇಡ ಸುಮ್ನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮ್ಗೆ ಕಷ್ಟ,
ಏ ಕನ್ನಡ
ಸುರೇಶ್ ಅವರೇ,
ಕಷ್ಟ
ಬ್ರೇಕ್ಫಾಸ್ಟ್
ಸಂಸ್ಕೃತಿ,
ಆಯ್ತು,
ತಿಂಡಿ ತಿನ್ನಕ್
ಮಾಡಿದ್ರು ಕಷ್ಟ,
ಮುಗಿಸ್ಲಿ.
ಹೋದ್ರೆ
ಕನ್ನಡ ಸಂಸ್ಕೃತಿ.
ಲಂಚ್ ಮಾಡಿದ್ರು ಕಷ್ಟ.
ಕನ್ಗಳು ಆಯ್ತು ಸಭಾಧ್ಯಕ್ಷರೇ.
ನಿಮಗೆ ಎಷ್ಟು ಕಷ್ಟ ಆಗಿದೆ
ಆಯ್ತು,
ಕಿಂಗ್ is
ನೋಡಿ.
ಕೂತ್ಕೊಳ್ಳಿ.
ಅಲೈವ್ ಅಂದ್ರೆ ತಪ್ಪೇನೈತೆ?
ನೀವು ನೀ ಆ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಅವರೇ ಕೂತ್ಕೊಳ್ಳಿ, ಆಯ್ತು, ಮಾತಾಡಿ ಬಿಡ್ಲಿ.
ಹಾ ನೀವು ನಿಮ್ ಎಲ್ಲಾ
ತಪ್ಪೇನೈತೆ ಸಭಾಧ್ಯಕ್ಷರೇ?
ಶಿವ ಶಿವ ತಂಗಡಿ ಅವರೇ,
ಬದಲಾವಣೆ ನಿಮಗೆಲ್ಲ ನೋಡಕ್ಕಾಗಲ್ಲ.
ಸಭಾಧ್ಯಕ್ಷರೇ ಅಣ್ಣ
ನಮಗೆ ನಮ್ಮ
ಕುಂಬಳಕಾಯಿ ಕಟ್ಟ ಹೆಗಲ್ ಮುಟ್ಟಿ
ಒಂದೇ ನಿಮಿಷ ಅಣ್ಣ,
ನಮ್ಮ ನಾಯಕರು
ನೋಡಿದ.
ಸಭಾಧ್ಯಕ್ಷರೇ
ತಂಗಡಿ ಅವರೇ,
ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ ಇದೆನಾ?
ಒಂದೇ ನಿಮಿಷ
ನೋಡಿ
ತಂಗಡಿ ಅವರೇ,
ಸಭಾಧ್ಯಕ್ಷರೇ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ತೀರಾ, ಆರ್ ಅಶೋಕ್ ಅವ್ರು ಮಾಡ್ತಾರಾ?
ಅಧ್ಯಕ್ಷರೇ, ಸ್ವಾಮಿನಿಷ್ಠ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ,
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ಏ ನನಗೂ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೆ.
ಆಯ್ತು, ಅಶೋಕ್ ಅವರೇ ಕಂಪ್ಲೀಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋ ತೀರ್ಮಾನ ಮಾಡೋದು ಕಾಂಗ್ರೆಸ್ ಪಾರ್ಟಿದು, ಕಾಂಗ್ರೆಸ್ ಪಾರ್ಟಿದು. ಯಾರು ಮುಖ್ಯಮಂತ್ರಿ ಅನ್ನೋದು ತೀರ್ಮಾನ ಮಾಡೋದು ಎಲೆಕ್ಷನ್ ಮುಂಚೆನೂ ಅವ್ರು ಹೇಳಿರ್ತಾರೆ, ನಾನು ರಾಜ್ಯಕ್ಕೆ ನಾನು ಈ ತರ ಅಂತ ಹೇಳಿ ಹೇಳಿರ್ತಾರೆ. ಆಮೇಲೆ ಎಮ್ ಎಲ್ ಎಗಳು ತೀರ್ಮಾನ ಮಾಡ್ತಾರೆ. ಅದು ಪಾರ್ಟಿದಲ್ಲ, ಅದು ಡೆಮಾಕ್ರಸಿಯಲ್ಲಿ ಅದು ಜನಗಳದು, ಎಮ್ ಎಲ್ ಎಗಳದು ಅದು. ಅದರಿಂದ ಇದು ರಾಜ್ಯಕ್ಕೆ ಸಮ ಅಭಿವೃದ್ಧಿಗೆ ತೊಡಕಾಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನಗೇನು ಯಾರಾದರೂ ನನಗೇನು ಇದಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವ್ರನ್ನ ಇಲ್ಲಿ ನೋಡ್ತಾ ಇದ್ದೀರಿ, ಆದರೆ ದಿನನಿತ್ಯ ಪತ್ರಿಕೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಎಂಡ್ ಆಗ್ಬೇಕಲ್ಲ.